ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಈ ಒಂದು ಶ್ರೀ ರಾಘವೇಂದ್ರ ಮಠದರ್ಶನ ಸಂಕಲ್ಪದ ಜೊತೆಗೆ ರಾಯರ ಚಿಂತನೆ, ರಾಯರ ಬಗೆಗಿನ ಪೂಜಾ ವಿಧಾನ, ವ್ರತ ನಿಯಮ ನಿಷ್ಠೆ ಮತ್ತಷ್ಟು ವಿಷಯಗಳನ್ನು ಹೇಳುತ್ತಾ ಹೋಗುತ್ತಿರುವಂತಹ ರಾಯರ ಭಕ್ತ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗಾದರೆ ವ್ರತದ ಬಗ್ಗೆ ನಾವು ಹೇಳೋದಾದರೆ, ಎಲ್ಲ ವ್ರತಗಳಿಗಿಂತ ಏಕಾದಶಿಯ ವ್ರತವನ್ನು ಮಾಡೋದು ಮಹತ್ತರವಾದಂತಹ ಒಂದು ಪುಣ್ಯ ಕಾರ್ಯ. ಅದು ನಮ್ಮ ಎಲ್ಲ ಏಕಾದಶಿಯ ಉದ್ದೇಶವೇ ನಮ್ಮ ಎಲ್ಲ ಪಾಪ ಕರ್ಮಗಳನ್ನು ಕಳೆದು ನಮಗೆ ಇರುವಂತಹ ಎಲ್ಲ ರೀತಿಯ ಹಣಕಾಸಿನ ಸಂಬಂಧ ಆಗಿರ್ಬೋದು, ಒಂದು ಸಂಬಂಧಗಳ ನಡುವಿನ ಬಿಕ್ಕಟ್ಟಿನಿಂದ ಆಗಿರಬಹುದು, ಮಕ್ಕಳ ಸಂತಾನ ಆಗಿರಬಹುದು, ಐಶ್ವರ್ಯ ಹಣದ ಒಂದು ಇರ್ಬೋದು, ಅನಾರೋಗ್ಯದ ಸಂಬಂಧ ಆಗಿರ್ಬೋದು, ಪ್ರತಿಯೊಂದನ್ನು ನಿವಾರಿಸುವಂತಹ ಶಕ್ತಿ ಪ್ರತಿಯೊಂದು ಏಕಾದಶಿಯು ಕೂಡ ಇದೆ. ಹೆಚ್ಚಾಗಿ ನಮಗೆ ಮುಕ್ತಿಯನ್ನು ಕೊಡುವಂತಹ ಶಕ್ತಿ ಈ ಒಂದು ಏಕಾದಶಿಗಿದೆ. ಹಾಗಾದರೆ ಈ ಒಂದು ಜನವರಿಯ ಎರಡನೆಯ ಏಕಾದಶಿಯ ಬಗ್ಗೆ ಹೇಳೋದಾದರೆ shattila ekadashi ಅಂಥೇಳಿ. ಹಾಗಾದರೆ ಈ shattila ekadashi ವಿಶೇಷ ಏನು ಅನ್ನೋದಾದರೆ, ಈ ಷಟ್ಟಿಲ ಏಕಾದಶಿಯಲ್ಲಿ ಎಳ್ಳನ್ನು ಬಳಸೋದು, ಆ ಪೂಜೆಯಲ್ಲಿ ಪ್ರತಿಯೊಂದರಲ್ಲೂ ಎಳ್ಳನ್ನು ಬಳಸೋದು ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ shattila ekadashi ಯಾವಾಗ ಬರುತ್ತೆ, ಇದರ ಸಮಯ ಏನು, ಆ ಒಂದು ಎಳ್ಳನ್ನು ಹೇಗೆ ಬಳಸೋದು, ಆ ಎಳ್ಳನ್ನು ಬಳಸಿ ಆ ಭಗವಂತನ ಹೇಗೆ ತೃಪ್ತಿಪಡಿಸೋದು ಅನ್ನೋದಾದರೆ, ವಿಸ್ತಾರವಾಗಿ ಹೇಳೋದಾದರೆ, ಈ shattila ekadashi ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಈ ದಿನ ಎಳ್ಳನ್ನು ವಿಶೇಷವಾಗಿ ವಿಷ್ಣು ದೇವರಿಗೆ ಪೂಜೆಯಲ್ಲಿ ಅರ್ಪಿಸಿ ನಾವು ಇದರಿಂದ ಹಲವಾರು ಪ್ರಯೋಜನ ಕೂಡ ಪಡೆದುಕೊಳ್ಳಬಹುದು. ಮಾಘ ಮಾಸವು ಎಳ್ಳಿನ ಬಳಕೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದ್ದು, ವಿಶೇಷವಾಗಿ ಏಕಾದಶಿಯ ಸಂದರ್ಭದಲ್ಲಿ ಈ ದಿನದಂದು ಶ್ರದ್ಧಾಭಕ್ತಿಯಿಂದ ದೇವರ ಪೂಜೆಯನ್ನು ಆಚರಿಸಿ ಎಳ್ಳಿನ ಕಾಳುಗಳಿಂದ ವಿಷ್ಣುವನ್ನು ಪೂಜಿಸೋದು ಒಬ್ಬ ವ್ಯಕ್ತಿ ತನ್ನಯ ಒಂದು ಜನನ ಮರಣ ಚಕ್ರದಿಂದ ಬಿಡುಗಡೆ ಹೊಂದ್ತಾನೆ ಅನ್ನೋದು ನಂಬಿಕೆ. ಹಾಗೂ ನಮ್ಮ ಎಲ್ಲ ಅಲೌಕಿಕವಾದಂತಹ ಸುಖಗಳನ್ನು ಅನುಭವಿಸಲು ಮತ್ತು ಅಂತಿಮವಾಗಿ ನಮ್ಮ ಒಂದು ವಿಷ್ಣುವಿನ ನಿವಾಸಕ್ಕೆ, ವೈಕುಂಠಕ್ಕೆ ಹೋಗುವಂತಹ ಚಾನ್ಸ್ ಇಲ್ಲಿ ತುಂಬ ಹೆಚ್ಚಿದೆ. ಹಾಗಾದರೆ ಈ ಷಟ್ಟಿಲ ಏಕಾದಶಿಯನ್ನು ಜನವರಿ 25, 2025ರಂದು ಆಚರಿಸಲಾಗುತ್ತೆ. ವಿಷ್ಣುವಿನ ಒಂದು ಪಾದ ಮೆಚ್ಚಿಸಲು ಇಲ್ಲಿ ಮತ್ತೆ ಮೋಕ್ಷವನ್ನು ಪಡೆಯಲು ಈ ಉಪವಾಸವನ್ನು ಕೈಗೊಳ್ಳಲೇಬೇಕು. ಹಾಗಾದರೆ ಈ ಒಂದು ಷಟ್ಟಿಲ ಏಕಾದಶಿಯ ಮುಹೂರ್ತದ ಸಮಯ ಅಂದರೆ ಇದು ಪ್ರಾರಂಭವಾಗೋದು ಜನವರಿ 24ರಂದು ರಾತ್ರಿ 7:45ರಿಂದ ಪ್ರಾರಂಭವಾಗಿ ಜನವರಿ 25ರಂದು ರಾತ್ರಿ 8:31ಕ್ಕೆ ಕೊನೆಗೊಳ್ತದೆ. ಹಾಗಾದರೆ ನಾವು ವಿಷ್ಣುವನ್ನು ಪೂಜೆ ಯಾವಾಗ ಮಾಡಬೇಕು, ಉಪವಾಸ ಯಾವಾಗ ಮಾಡಬೇಕು ಅನ್ನೋದಾದರೆ, ವಿಷ್ಣುವಿನ ಪೂಜೆಗೆ ಒಂದು ಮುಹೂರ್ತದ ಸಮಯ ಏನಂದರೆ ಬೆಳಗ್ಗೆ 8:30ರಿಂದ ಬೆಳಿಗ್ಗೆ 9:53ರೊಳಗೆ ನೀವು ಪೂಜೆಯನ್ನು ಮಾಡಬೇಕು. 25ನೇ ದಿನಾಂಕ ತಾರೀಕು ಜನವರಿ 25ರಂದು ನೀವು ಉಪವಾಸವನ್ನು ಕೈಗೊಳ್ಬೋದು, ಪೂರ್ತಿಯಾಗಿ ಮಾಡ್ಬೋದು. ಅದರಲ್ಲಿ ನಿಮಗೆ ಹೇಳಿದ್ದೆ, ಮೂರೂ ಥರದ ಒಂದು ಉಪವಾಸ ಇರುತ್ತೆ. ಅಂದರೆ ನಿರ್ಜಲ ಮಾಡಿದ್ರೆ ಬಹಳ ಒಂದು 100% ರಿಸಲ್ಟು. ಮತ್ತೇನಪ್ಪ ಅಂದರೆ ಈಗಿನ ಒಂದು ಜಂಜಾಟದಲ್ಲಿ, ಕಲಿಯುಗದ ಜಂಜಾಟದಲ್ಲಿ ನಾವಿರುವಂತಹ ಲೈಫ್ ಸ್ಟೈಲ್ನಲ್ಲಿ ನೀರು ತಗೊಳ್ಳದೆ ಕೆಲವರು ಮಾಡೋಕ್ಕಾಗಲ್ಲ. ಕೆಲವರದ್ದು ಕೆಲವೊಂದು ಹಣ್ಣು ಹಂಪಲು ಕೂಡ ತಗೊಂಡು ಮಾಡ್ಕೋಬೋದು. ನಿರ್ಜಲ ಸಜಲ ಫಲಹಾರ ತಗೊಂಡು ಮಾಡ್ಬೋದು. ನಿರ್ಜಲ ಅಂದರೆ ನೀರು ತಗೊಳ್ಳದೆ ಉಪವಾಸ ಮಾಡ್ಬೋದು, ಸಜಲ ಅಂದರೆ ನೀರು ತಗೊಂಡು ಉಪವಾಸ ಮಾಡ್ಬೋದು. ಮತ್ತು ಸಫಲ ಆ ಹಣ್ಣು ಹಾಗೂ ಹಾಲು ಸೇವಿಸುವ ಮೂಲಕ ಇಲ್ಲಿ ಉಪವಾಸವನ್ನು ಕೂಡ ಮಾಡ್ಬೋದು. ಆದ್ದರಿಂದ ಏಕಾದಶಿಯ ಒಂದು ಸಫಲ, ಇದೊಂದು ಷಟಿಲ ಏಕಾದಶಿಯ ಇದೊಂದು ಉಪವಾಸ ಮುರಿಯೋದು ಯಾವಾಗಪ್ಪ ಅಂದರೆ ಈ ಒಂದು ಮಾರನೇ ದಿನ ಜನವರಿ 25ರಂದು ಉಪವಾಸ ಮಾಡ್ತೀರಾ. ಜನವರಿ 26ರಂದು ಸಮಯ 7:12ರಿಂದ ಬೆಳಿಗ್ಗೆ 7:21 ಬೆಳಿಗ್ಗೆ ಒಳಗೆ ನೀವು ಇದನ್ನು ಉಪವಾಸವನ್ನು ಮುರಿದುಕೊಳ್ಬೇಕು. ಹಾಗಾದರೆ ಈ ಷಟಿಲ ಏಕಾದಶಿಯಂದು ಎಳ್ಳನ್ನು ಬಳಸಿ ನೀವು ಪೂಜೆ ಮಾಡಿ ಅಂತೇಳಿದರೆ, ಹಾಗಾದರೆ ಎಳ್ಳನ್ನು ನಾವು ಹೇಗೆ ಬಳಸಬೇಕು ಅನ್ನೋದಾದರೆ, ಎಳ್ಳು ನೀರಿಂದ ಸ್ನಾನವನ್ನು ಮಾಡಿ ತರ್ಪಣದಲ್ಲಿ ಎಳ್ಳನ್ನು ಬಳಸಿ, ಅಂದರೆ ನೈವೇದ್ಯದಲ್ಲಿ ವಿಷ್ಣುವಿಗೆ ಇಡುವಂತಹ ನೈವೇದ್ಯದಲ್ಲಿ ಎಳ್ಳನ್ನು ಬಳಸಿ ನೀವು ಆಹಾರವನ್ನು ತಯಾರಿಸಬೇಕು. ಮತ್ತು ಎಳ್ಳು ಬೀಜಗಳನ್ನು ದಾನ ಮಾಡಬೇಕು ಮತ್ತು ಎಳ್ಳು ಬೀಜಗಳನ್ನು ಹೊಂದಿರುವಂಥ ಆಹಾರವನ್ನು ಸೇವಿಸಬೇಕು.
ಅಂದರೆ ಮಾರನೇ ದಿನ ನೀವು ಸೇವಿಸಾದರೆ ಮಾರನೇ ದಿನ. ಮತ್ತು ಎಳ್ಳು ಬೀಜದಿಂದ ಹವನವನ್ನು ಮಾಡ್ಬೋದು. ಮತ್ತು ಎಳ್ಳು ಮಿಶ್ರಿತ ನೀರನ್ನು ಕುಡಿಬಹುದು. ಈ ದಿನ ಎಳ್ಳನ್ನು ದಾನ ಮಾಡೋದ್ರಿಂದ ನೀವು ಪಾಪ ಪರಿಹಾರವನ್ನು ಮಾಡ್ಕೋಬೋದು ಮತ್ತು ದೈವಿಕ ಅನುಗ್ರಹವಾಗ್ತದೆ ಅನ್ನೋದು ನಂಬಿಕೆ. ಮತ್ತು ಷಟ್ಟಿಲ ಏಕಾದಶಿಯ ಮಹತ್ವ ಏನಪ್ಪ ಅಂದರೆ, ಈ ಶುಭ ದಿನದಂದು ಭಗವಂತ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸಿ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಷಟ್ಟಿಲ ಏಕಾದಶಿಯಿಂದ ಎಳ್ಳನ್ನು ದಾನ ಮಾಡುವುದರಿಂದ ನಿಮಗೆ ಸ್ವರ್ಗ ಪ್ರಾಪ್ತಿಯಾಗಿ, ಎಳ್ಳು ಭಗವಂತ ವಿಷ್ಣುವಿನ ಬೆವರಿನಿಂದ ಹುಟ್ಟಿದ ಒಂದು ಪದಾರ್ಥ ಅಂತ ಇಲ್ಲಿ ಹೇಳಲಾಗ್ತದೆ. ಅದರ ಬಳಕೆ ಈ ಉಪವಾಸಕ್ಕೆ ಅವಿಭಾಜ್ಯವಾಗಿದ್ದು, ಈ ವ್ರತವನ್ನು ಆಚರಿಸುವುದರಿಂದ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷ ಖಾತ್ರಿ ಆಗುತ್ತದೆ. ಮತ್ತು ಹೆಚ್ಚಾಗಿ ಇದು ವೈವಾಹಿಕ ಸಂಬಂಧಗಳನ್ನು ಬಲಪಡಿಸಿ ವೈವಾಹಿಕ ಜೀವನಕ್ಕೆ ಸಾಮರಸ್ಯ ಮತ್ತು ಸಂತೋಷವನ್ನು ತರ್ತದೆ. ಗಂಡ ಹೆಂಡತಿ ಜಗಳ ಆಗಿರ್ಬೋದು, ವೈವಾಹಿಕ ಜೀವನ ನಿಮ್ಮದೇನಿದೆ ಅದು ಸರಿಯಾಗುತ್ತೆ. ಸೊ ಇದರ ಪ್ರಾಮುಖ್ಯತೆ, ಎಳ್ಳನ್ನು ಹೆಚ್ಚಾಗಿ ದಾನ ಮಾಡಿ, ಎಳ್ಳನ್ನು ವಿಷ್ಣುವಿನ ಪೂಜೆಯಲ್ಲಿ ಬಳಸಿ. ಭಗವಂತ ನಿಮಗೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಸದಾಕಾಲ ನಿಮ್ಮನ್ನು ಸಂತೋಷವಾಗಿರಲಿ ಅಂತ ಕೇಳ್ಕೊತ ಈ ಒಂದು ಷಟ್ಟಿಲ ಏಕಾದಶಿಯನ್ನು ಆಚರಿಸಿ ಅಂತ ನಾನು ಭಗವಂತನಲ್ಲಿ ಕೃಪೆ ಮಾಡಿ ಎಲ್ಲರಿಗೂ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತ ಕೇಳ್ಕೊತೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ ರಾಯರ ಭಕ್ತ ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।